ಏನು ಅಂಬಿಕಾ, ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತ ಅವಸರಪಟ್ಟು ಆತುರದಿಂದ ಹೊರಟಿರುವೆಯಲ್ಲ, ಎಲ್ಲಿಗೆ ನಿನ್ನ ಪಯಣ? ಹೊರಗಿಡಿಯ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರ್ಲಾರ್ದನ್ನು ಕಂಡು ದಿಕ್ಕು ತಪ್ಪಿ ಹೊರಟಿರುವೆಯ? ಇಲ್ಲ ಅಮೃತದ ಸವಿಜೇನನ್ನು ಸವಿಯಲು ಸರಿಯಾದ ಸಮಯಕ್ಕೆ ಬರ್ಲಾರ್ದ ದುಂಬಿಯ ದಾರಿ ಕಾಯ್ದು ಕಂಗಾಲಾಗಿರುವೆಯ? ಹೇಳು ಅಂಬಿಕಾ, ಇದಕ್ಕಾಗಿ ನೀನು ಯೋಚನೆ ಮಾಡುವ ಅವಶ್ಯಕತೆಯೇ ಇಲ್ಲ. ಬಯಸಿ ಬೇಡುವ ಮುನ್ನವೇ ಕಲ್ಪವೃಕ್ಷವಾಗಿ ಬಂದಿರುವ ಈ ಹಕ್ಕಿಗೆಯನ್ನು ಧಿಕ್ಕರಿಸಬೇಡ. ನಿನ್ನ ಪ್ರೀತಿಯ ಪರಿಮಳವನ್ನು ಸವಿಯಲು ಬಂದ ಈ ದುಂಬಿಯನ್ನು ಕಂಡು ಹೇ, ನಿನ್ನ ಹೃದಯದಲ್ಲಿ ಏನಾದರೂ ಭಯ ಹುಟ್ಟಿತೆ?
ಭಯ ಪಡೋಕೆ ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ. ಹೆತ್ತವರ ಪ್ರೀತಿಯಲ್ಲಿ ಒಲವಿನ ಅನ್ನ ತಿಂದ ಬೆಳೆದ ಹಕ್ಕಿ ನಾನು. ಸ್ವಚ್ಛಂದವಾಗಿ ಹಾರಾಡುವಾಗ ನಿಮ್ಮಂತ ರಣಹದ್ದುಗಳು ಕುಕ್ಕೋಕೆ ಬಂದ್ರೆ ಅವುಗಳ ಕೈ ಕತ್ತರಿಸುವ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾಂತೇಶ್, ನಾನು ನಿನ್ನನ್ನು ಮೂರು ವರ್ಷಗಳಿಂದ ನೋಡ್ತಾನೆ ಇದ್ದೀನಿ. ಯಾಕ್ರಿ ನನ್ನ ಹಿಂದೆ ಬೆನ್ನು ಹತ್ತಿದ್ದೀರಾ? ಹೆಣ್ಣು ಅಂದ್ರೆ ನಿಮ್ಮ ಕಣ್ಣಿನಲ್ಲಿ ಏನಂತ ತಿಳ್ಕೊಂಡಿದ್ದೀರಿ? ಕಾಲಿನಿಂದ ಒದೆಯುವ ಮಣ್ಣಿನಂತ ತಿಳ್ಕೊಂಡಿದ್ದೀರೋ ಅಥವಾ ಮಾರುಕಟ್ಟೆಯಲ್ಲಿ ಸಿಗುವ ಹಣ್ಣಂತ ತಿಳ್ಕೊಂಡಿದ್ದೀರೋ?
ಅಂಬಿಕಾ, ನನ್ನ ಕಣ್ಣಲ್ಲಿ ನಿನ್ನಂತಹ ಪವಿತ್ರವಾದ ಹೆಣ್ಣುಗಳೆಂದರೆ ಪವಿತ್ರ ಪಾತ್ರೆಯಲ್ಲಿಯ ಬೆಣ್ಣೆ ಎಂದು ತಿಳಿದುಕೊಂಡಿದ್ದೇನೆ. ಈ ಪವಿತ್ರವಾದ ಹೆಣ್ಣು ಮೂರು ವರ್ಷಗಳ ಹಿಂದೆ ಪವಿತ್ರ ಪಾತ್ರೆಯಲ್ಲಿ ಹಾಲಾಗಿ ಕಂಡಿತು. ಈ ಹಾಲನ್ನು ಕುಡಿಯಬೇಕೆಂಬ ಹಂಬಲ ಅಂದೇ ನನ್ನ ಮನದಲ್ಲಿ ಹುಟ್ಟಿಕೊಂಡಿತು ನಿಜ. ಆದರೆ ನಿನ್ನ ಪ್ರಿಯಕರ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಹಾಲಿಗೆ ಎಪ್ಪಿಟ್ಟು ಬಿಟ್ಟ. ಹಾಲಿನಿಂದ ಮೊಸರಾದ ಮೇಲೆ ಮತ್ತೆ ನನ್ನ ಮನದಲ್ಲಿ ಹುಟ್ಟಿಕೊಂಡಿತು ಈ ನಿನ್ನ ಹಂಬಲ. ದಿನಗಳು ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಈಗ ನೀನು ಮೊಸರಿನಿಂದ ಬೆಣ್ಣೆಯಾಗಿ ನನ್ನ ಮುಂದೆ ನಿಂತಿರುವೆ. ಇವತ್ತು ನಾ ಕಳೆದುಕೊಂಡರೆ ಮತ್ತೆ ನೀ ತುಪ್ಪವಾಗಿ ದೇವರಿಗೆ ಮೀಸಲಾಗಿವೆ. ಅದಕ್ಕಾಗಿ ಬೆಣ್ಣೆಯಂತ ಈ ನಿನ್ನ ಯೌವನವನ್ನು ಯಾರ ಕಣ್ಣಿಗೂ ಕಾಣದಂತೆ, ಬೆಣ್ಣೆಯಂತಹ ಈ ನಿನ್ನ ಯೌವನವನ್ನು ಕದ್ದು ತಿನ್ನಲು ಹೇಸುವನಲ್ಲ ಈ ಕನಕ.
ಏ, ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬೆಣ್ಣೆ ಸಿಗುತ್ತೆ ಅಂತ ನೀನೇನಾದ್ರೂ ಕೈ ಹಾಕಿದ್ರೆ ನಿನಗೆ ಸಿಗೋದು ಬೆಣ್ಣೆ ಅಲ್ಲವೋ, ಮೈ ತುಂಬ ಭತ್ತದ ಬರೆಗಳು ಅಂತ ನೆನಪಿನಲ್ಲಿಟ್ಕೋ.
ಅಂಬಿಕಾ, ನನ್ನ ಹಂತ ಕಾಣುವ ಮುನ್ನ ನನ್ನ ನಾಟಕದ ನಾಂದಿ ಪ್ರಾರಂಭವಾಗಬೇಕಾಗಿದೆ. ನನ್ನ ನಾಟಕದಲ್ಲಿ ನೀನು ನಾಯಕಿಯಾದರೂ ಸರಿ, ಖಳನಾಯಕಿಯಾದರೂ ಸರಿ, ನೀನು ನನ್ನವಳಾಗಲೇಬೇಕು.
ಇದೇ ರೀತಿ ನಿನ್ನ ಆಶೆಯನ್ನು ಇಚ್ಛೆ ಇಲ್ದಿದ್ರೆ, ಮದ ತುಂಬಿದ ಮಂಗನಂತೆ ವರ್ತಿಸಿದ್ರೆ ಮುಂದೆ ನನ್ನ ಕೈಯಿಂದನೇ ಅಂತೆ ಕಾಣಬೇಕಾಗುತ್ತಲೇ ಮೂರ್ಖ.
ನನ್ನ ಹತ್ಯೆ ಕಾಣುವ ಮುನ್ನ ನಿನ್ನ ಶೀಲವನ್ನೇ ಕಳೆದುಕೊಳ್ಳಬೇಕಾಗುತ್ತದೆ ಅಂಬಿಕಾ.
ಅಂತೂ ಮಾತಿಗೆ ಮರ್ಯಾದೆ ಕೊಡುವ ಮನುಷ್ಯ ನೀನಲ್ಲ ಅಂತ ಕಾಣಿಸುತ್ತೆ. ಕತ್ತೆಗೆ ಲತ್ತೆ ಪಟ್ಟೆ ಕೊಟ್ಟಾಗಲೇ ಅದ ಪಾಠ ಕಲಿಯೋದು.
ಅಂಬಿಕಾ, ಉರಿಯುವ ಕೋಪದ ಕಿಚ್ಚಿನಲ್ಲಿ ನನ್ನ ಕೆನ್ನೆ ಮುಟ್ಟಿ ಮತ್ತಷ್ಟು ರೊಚ್ಚಿಗೆ ಬಿಸಿದೆ. ಈಗ ನಾನು ಎಡೆ ತುಳಿದ ಘಟ ಸರ್ಪ, ಕೊರೆದ ಗೈದ ಈ ಘಟ ಸರ್ಪ ಯಾವ ಸಮಯದಲ್ಲಿ ನಿನ್ನನ್ನು ಕಚ್ಚಿದೆಯೋ ನನಗೆ ಗೊತ್ತಿಲ್ಲ.
ಯಾರಮ್ಮ ನೀನು ಯಾಮಿನಿ, ಯಾಮಿನಿ, ಯಾರಮ್ಮ ನೀನು ಯಾಮಿನಿ? ನಿನ್ನ ಚಂದವು ಯಾಮಿನಿ, ನಿನ್ನ ಮಗುಳಗೆ ಯಾಮಿನಿ, ನಿನ್ನ ಸ್ಪರ್ಶವು ಚಂದ್ರ ಯಾಮಿನಿ, ಯಾಮಿನಿ, ಯಾಮಿನಿ. ನಿನ್ನ ಚಂದವು ಚಂದ್ರ ಯಾಮಿನಿ, ನಯನಾಭಿಗೆ ಚಂದ್ರ ಯಾಮಿನಿ, ಉಸಿರಾಟವು ಚಂದ್ರ ಯಾಮಿನಿ, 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 ಯಾಮಿನಿ. ಯಾರಮ್ಮ ನೀನು ಯಾಮಿನಿ, ಯಾಮಿನಿ, ಯಾರಮ್ಮ ನೀನು ಯಾಮಿನಿ.